ದುನಿಯಾ ವಿಜಯ್ ನಟನೆಯ ಭೀಮಾ ಸಿನಿಮಾ ಚಿತ್ರರಂಗದಲ್ಲಿ ಹೊಸ ಭರವಸೆಯನ್ನ ಮೂಡಿಸಿದೆ. ವಿಜಯ್ ಕುಮಾರ್ ನಿರ್ದೇಶಿಸಿ ನಟಿಸ್ತಾ ಇರುವ ಭೀಮಾ ಚಿತ್ರಕ್ಕೆ ಮುಚ್ಚಿದ 18 ಥಿಯೇಟರ್ಗಳು ಮತ್ತೆ ತೆರೆದುಕೊಳ್ತಾ ಇವೆ. 400ಕ್ಕೂ ಹೆಚ್ಚಿನ ಥಿಯೇಟರ್ನಲ್ಲಿ ಈ ಚಿತ್ರವು ರಿಲೀಸ್ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಈ ಸಿನಿಮಾ ನೇರವಾಗಿ ರಿಲೀಸ್ ಆಗ್ತಾ ಇದ್ದು, ವಿದೇಶದಲ್ಲಿ ಕೂಡ ರಿಲೀಸ್ ಆಗುವ ಕುರಿತು ಮಾತುಕತೆ ನಡೀತಾ ಇದೆ. ಸೂಪರ್ ಹಿಟ್ ಸಲಗ ಚಿತ್ರದ ಬಳಿಕ ದುನಿಯಾ ವಿಜಯ್ ನಿರ್ದೇಶಿಸಿ ನಟಿಸ್ತಾ ಇರುವ ಭೀಮಾ ಚಿತ್ರ ಇತ್ತೀಚೆಗಷ್ಟೇ ಸೆನ್ಸಾರ್ ಮಂಡಳಿಯಿಂದ ಎ ಪ್ರಮಾಣ ಪತ್ರ ಪಡೆದಿದ್ದು, ಇದೇ ಆಗಸ್ಟ್ 9ರಂದು ತೆರೆ ಕಾಣಲು ಸಜ್ಜಾಗಿದೆ. ಸದ್ಯಕ್ಕೆ ಸ್ಯಾಂಡಲ್ವುಡ್ನಲ್ಲಿ ಚಿತ್ರಮಂದಿರಗಳಿಂದ ಪ್ರೇಕ್ಷಕರು ಬರ್ತಾ ಇಲ್ಲ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಮುಚ್ತಾ ಇವೆ, ಸ್ಟಾರ್ ಸಿನಿಮಾ ಯಾವುದೂ ಇಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಭೀಮಾ ಸಿನಿಮಾ ಹೊಸ ಭರವಸೆ ಮೂಡಿಸಿದೆ. ವಿಶೇಷ ಏನಂದ್ರೆ ಈ ಚಿತ್ರದಿಂದ 18 ಚಿತ್ರಮಂದಿರಗಳು ಮತ್ತೊಮ್ಮೆ ತೆರೆದುಕೊಳ್ತಾ ಇವೆ. ಈಗಾಗಲೇ ಭೀಮಾ ಚಿತ್ರದ ಎಲ್ಲ ಏರಿಯಾ ಸೋಲ್ಡ್ ಔಟ್ ಆಗಿದ್ದು, ಸದ್ಯಕ್ಕೆ ಸಂಕಷ್ಟದಲ್ಲಿರುವ ಚಿತ್ರೋದ್ಯಮಕ್ಕೆ ಭೀಮಾ ಚಿತ್ರದ ಮೂಲಕ ಒಂದಷ್ಟು ಚೈತನ್ಯ ಸಿಕ್ಕಿದಂತಾಗಿದೆ. ಇನ್ನು ಭೀಮಾ ಚಿತ್ರ ಕಲ್ಟ್ ಕತೆ ಆಗಿರೋದ್ರಿಂದ ಇದರ ಪಾತ್ರಗಳ ಸಂಭಾಷಣೆ ಕೂಡ ಅದೇ ರೀತಿ ಇರಲಿದೆ. ಅಂದ್ರೆ ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಸಾಮಾನ್ಯ ಜನರು ಮಾತನಾಡೋ ಶೈಲಿಯಲ್ಲೇ ಸಂಭಾಷಣೆಗಳು ಇರಲಿವೆ. ಸುಮಾರು 125 ದಿನಗಳ ಕಾಲ ಇದರ ಚಿತ್ರೀಕರಣ ನಡೆದಿದ್ದು, ಹಲವು ನೈಜ ಲೊಕೇಶನ್ಗಳಲ್ಲಿಯೇ ಶೂಟಿಂಗ್ ಮಾಡಿರೋದು ವಿಶೇಷ. ಈ ಚಿತ್ರದಲ್ಲಿ ಈಗಿನ ಯುವಕರ ಜೀವನ ಹೇಗಿರುತ್ತೆ, ಕೆಲವು ಘಟನೆಗಳಿಂದ ಅವರ ಬದುಕಿನ ಮೇಲಾಗುವ ಪರಿಣಾಮದ ಬಗ್ಗೆ ಬೆಳಕು ಚೆಲ್ಲಲಾಗಿದೆ. ಈಗಿನ ಯುವ ಜನತೆಗೆ ಸರಿದಾರಿ ತೋರುವ ಕೆಲಸ ಅಥವಾ ದುಶ್ಚಟಗಳಿಂದ ಆಗುವ ಪರಿಣಾಮವನ್ನ ವಿವರಿಸುವ ಕೆಲಸ ಭೀಮ ಮಾಡಲಿದ್ದಾನೆ. ಪಾಲಕರು, ಸಮಾಜ ಹಾಗೂ ಪೊಲೀಸರಿಗೆ ಈ ಚಿತ್ರದಲ್ಲಿ ಅಗತ್ಯವಿರುವ ಸಂದೇಶವಿದ್ದು, ಇದನ್ನ ಕಲ್ಟ್ ಶೈಲಿಯಲ್ಲಿ ಹೇಳಲಾಗಿದೆ. ರಂಗಾಯಣ ರಘು, ಅಚ್ಯುತ್ ಕುಮಾರ್, ನಯನ ಸೂಡ, ರಾಘು shivamogga, ಗೋಪಾಲ್ ಕೃಷ್ಣ ದೇಶಪಾಂಡೆ, ಪ್ರಿಯಾ ಶಟಮರ್ಷಣ ಸೇರಿದಂತೆ ಅನೇಕರು ಈ ಸಿನಿಮಾದಲ್ಲಿ ತೆರೆ ಹಂಚಿಕೊಂಡಿದ್ದಾರೆ. ನಾಯಕಿಯಾಗಿ ಅಶ್ವಿನಿ ಅಂಬರೀಶ್ ಅಭಿನಯಿಸಿದ್ದಾರೆ. ವಿಶೇಷ ಅಂದ್ರೆ ಇವರೆಲ್ಲರೂ ಕೂಡ ರಂಗಭೂಮಿ ಹಿನ್ನೆಲೆಯಿಂದ ಬಂದವರು. ಇವರ ಜೊತೆಗೆ 150 ಹೊಸ ಕಲಾವಿದರಿದ್ದಾರೆ. ಸಿನಿಮಾದ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿರುವಂತಹ ನಟ ನಿರ್ದೇಶಕ ದುನಿಯಾ ವಿಜಯ್ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಆಗಸ್ಟ್ 9ರಂದು ತಮ್ಮ ಭೀಮಾ ಸಿನಿಮಾ ಬಿಡುಗಡೆ ಆಗ್ತಾ ಇದ್ದು, ಸಿನಿಮಾ ನೋಡಲು ಸಿದ್ದರಾಮಯ್ಯ ಅವರನ್ನ ದುನಿಯಾ ವಿಜಯ್ ಆಹ್ವಾನಿಸಿದ್ದಾರೆ. ಸಿದ್ದರಾಮಯ್ಯ ಅವರು ಸಹ ದುನಿಯಾ ವಿಜಯ್ ಅವರ ಆಹ್ವಾನವನ್ನ ಮನ್ನಿಸಿ ಸಿನಿಮಾ ನೋಡುವುದಾಗಿ ಹೇಳಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ ಚಿತ್ರರಂಗಕ್ಕೆ ಭೀಮನ ಬಲ ಮತ್ತಷ್ಟು ಸಹಕಾರಿಯಾಗಲಿದೆ.